ಆರ್ಥಿಕ ನಷ್ಟ ಮತ್ತು ಸ್ಫೋಟದ ಅಪಾಯವನ್ನುಂಟು ಮಾಡುವ ವಾಹನಗಳು ಮತ್ತು ವಾಣಿಜ್ಯ ಸ್ಥಳಗಳಲ್ಲಿ ಗೃಹ ಬಳಕೆಯ ಸಿಲಿಂಡರ್ಗಳ ವ್ಯಾಪಕ ಬಳಕೆಯನ್ನು ನಿಲ್ಲಿಸುವ ಕುರಿತಂತೆ ನಗರದ ಪತ್ರಕರ್ತರ ಭವನದಲ್ಲಿ ಗ್ರಾಹಕ ದಕ್ಷತಾ ಕಲ್ಯಾಣ ಫೌಂಡೇಶನ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಹಕ ದಕ್ಷತಾ ಕಲ್ಯಾಣ ಫೌಂಡೇಶನ್ ಕರ್ನಾಟಕ ವಿಭಾಗದ ಮುಖ್ಯಸ್ಥರಾದ ಚೇತನ್ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಪ್ಲಸ್ ಇದರಿಂದ ಇಲ್ಲಿವರೆಗೂ ಇದು ಬಂದು ನಮ್ದು ಒಂಬತ್ತನೇ ಪ್ರೆಸ್ ಮೀಟ್ ಆಗಿರುತ್ತೆ. ಈ ಪ್ರೆಸ್ ಮೀಟ್ ಅಲ್ಲಿ ಏನಂತಂದ್ರೆ, ಲಾಸ್ಟ್ 6 ಮಂತ್ಸ್ ಬ್ಯಾಕ್ ಬಂದ್ಬಿಟ್ಟು ನಮ್ಮ ತುಮಕೂರು ರೋಡ್ ಶಿರಾ ಇದರಲ್ಲಿ ಮೇಜರ್ ಇನ್ಸಿಡೆಂಟ್ ನಡೆದಿದೆ. ಅದರಲ್ಲಿ ಒಂದು ಆರು ಜನ ಬಂದ್ಬಿಟ್ಟು ಏನಂತಾರೆ, ಇಂಜುರಿ ಆಗಿ ಔಟ್ ಆಗಿದ್ದಾರೆ. ಯಾಕಂದ್ರೆ ನಾವು ಸಿಲಿಂಡರ್ ಬಂದ್ಬಿಟ್ಟು, ಡೊಮೆಸ್ಟಿಕ್ ಸಿಲಿಂಡರ್ ಬಂದ್ಬಿಟ್ಟು ನಾವು ಕಮರ್ಷಿಯಲ್ ಕನ್ವರ್ಟ್ ಮಾಡೋದ್ರಿಂದ ಅದರಲ್ಲಿ ಟಿಲ್ಲು ಪೈಪ್ ಅನ್ನೋ ಒಂದು ಪೈಪ್ ನ ಇಟ್ಟಿ ಅಳವಡಿಸ್ತಾರೆ. ಆ ಟಿಲ್ಲು ಪೈಪ್ ಅನ್ನೋದನ್ನ ಅಳವಡಿಸಿದ್ಮೇಲೆ ಮತ್ತೆ ಅದೇ ಸಿಲಿಂಡರ್ ಎಲ್ಲಿ ಸಿಲಿಂಡರ್ ಬ್ಲಾಕ್ ಆಗಿ ಮಿಸ್ಯೂಸ್ ಆಗಿರುತ್ತೆ, ಅದು ಮತ್ತೆ ಮನೆಗಳಿಗೆ ಸಪ್ಲೈ ಆಗ್ತದೆ. ಅದರಿಂದ ಏನಂತಂದ್ರೆ, ಪ್ರತಿ ಒಂದು ತಿಂಗಳಿಗೆ ಕಮ್ಮಿ ಅಂತಂದ್ರು ಸರ್ಕಾರಕ್ಕೆ ಆದಾಯ ನಷ್ಟ ಅಂತಂದ್ರೆ, ಡೊಮೆಸ್ಟಿಕ್ ಸಿಲಿಂಡರ್ ಬಂದ್ಬಿಟ್ಟು ₹905, ಇನ್ಕ್ಲೂಡಿಂಗ್ 5% GST. Domestic ಸಿಲಿಂಡರ್ಗೆ 18% GST ಇರುತ್ತೆ. ಅದೆಲ್ಲ ಸೇರಿ ₹1900 ಡೊಮೆಸ್ಟಿಕ್ ಸಿಲಿಂಡರ್ ಕೊಡ್ತಾರೆ. ಆ ₹1900 ಸಿಲಿಂಡರ್ನ ಉಳಿಸೋದಕ್ಕೆ ಅಂತಾನೆ ಇವರು ಪ್ರತ್ಯೇಕವಾಗಿ ಅದರಲ್ಲಿ ₹905 ಸಿಲಿಂಡರ್ ತೆಗೆದು ಇವಾಗ ಕಮರ್ಷಿಯಲ್ಗೆ ಕನ್ವರ್ಟ್ ಮಾಡ್ಕೊಂತಿದ್ದಾರೆ. ಪ್ಲಸ್ ಅದರಲ್ಲಿ ನಾನು ಇವಾಗ ನಿಮ್ಗೆ ಹೇಳಿದೆ, ಪ್ರಧಾನಮಂತ್ರಿ ಉಜ್ವಲ್ ಯೋಜನಾ ಅಂತ ಅಂದ್ಬಿಟ್ಟು, ಆ ಉಜ್ವಲ್ ಯೋಜನೆಯಲ್ಲಿ ಬರೋ ಸಿಲಿಂಡರ್ ಕೊಡೋದು ಬಂದ್ಬಿಟ್ಟು ಸಬ್ಸಿಡಿ ಎಲ್ಲ ಬಿಟ್ಟು ₹600 ಕೊಡ್ತಾರೆ. ಆ ಸಬ್ಸಿಡಿಲಿ ಬಂದ್ಬಿಟ್ಟು ಆ ಸಬ್ಸಿಡಿ ಅಮೌಂಟ್ ಇವಾಗ ಸದ್ಯಕ್ಕೆ ಯಾರು ಕೊಡ್ತಿಲ್ಲ, ಸಬ್ಸಿಡಿ ಅಮೌಂಟ್ ಯಾರು ತಗೊಂತಿಲ್ಲ. ಪ್ಲಸ್ ಅದರಲ್ಲಿ ಏನು ಅಂತಂದ್ರೆ, ಆ 605 ರೂಪಾಯಿ ಸಿಲಿಂಡರ್ನೇ ಬಂದ್ಬಿಟ್ಟು ಇವರು ಡೊಮೆಸ್ಟಿಕ್ ಆಗಿ ಕನ್ವರ್ಟ್ ಮಾಡಿ ಸರ್ಕಾರಕ್ಕೆ GST plus ಆದಾಯ ಇದರಲ್ಲಿ ತುಂಬಾ ಅಂದ್ರೆ ತುಂಬಾನೇ ನಷ್ಟ ಮಾಡ್ತಿದ್ದಾರೆ.